ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ ಇವರು ಬರೆದ ಮಹಾಭಾರತ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ. ಅಧ್ಯಾಯ ಹದಿನಾರು, ವಿರಾಟ ಕೀಚಕ ಉತ್ತರನ ಪಾತ್ರದ ಪರಿಚಯದ ಮುಂದುವರೆದ ಮೂರನೆಯ ಹಾಗೂ ಕೊನೆಯ ಭಾಗ. ದ್ರೌಪದಿಯನ್ನು ಕೀಚಕ ಬೆನ್ನಟ್ಟಿ ಬಂದಾಗ ಅವಳು ದೊರೆಯ ಬಳಿ ಓಡಿ ದೂರಿದಾಗ ದೊರೆ ನಡೆದುಕೊಂಡ ರೀತಿಯೂ ಅವನಿಗೆ ಗೌರವ ತರುವುದಿಲ್ಲ. ನಿಮ್ಮ ನಿಮ್ಮಲ್ಲಿ ಒಳಗೆ ಏನು ನಡೆದಿದೆಯೋ ನಾನೇನು ಬಲ್ಲೆ? ಪರೋಕ್ಷಂ ನಾಭಿಜಾನಾಮಿ ವಿಗ್ರಹಂ ಯುವಜೋ ರಹಂ ಅರ್ಥತತ್ವಂ ವಿಜ್ಞಾಯ ಕಿಂ ನು ಸ್ಯಾತ್ ಕೌಶಲಂ ಮಮ. ಹದಿನಾರು ಮೂವತ್ತೈದನೇ ಶ್ಲೋಕ ಎಂಬ ನುಣುಚಿಕೊಳ್ಳುವ ಅವನ ಮಾತುಗಳಲ್ಲಿ ಕೀಚಕನಿಗೆ ಅವನು ಅಂಜಿದ್ದು ಕಾಣುತ್ತದೆ. ನೊಂದ ಹೆಣ್ಣು ಮಗಳಿಗೆ ನ್ಯಾಯ ಒದಗಿಸಬೇಕೆಂಬ ನ್ಯಾಯ ನಿಷ್ಠುರತೆ ಅಳಿಸಿದ್ದು ಸ್ಪಷ್ಟ. ಸ್ವಭಾವತಃ ಧಾರ್ಮಿಕನಾಗಿದ್ದವನಿಗೆ ಕೀಚಕನ ದೆಸೆಯಿಂದ ವೃದ್ಧಾಪ್ಯದಲ್ಲಿ ಒದಗಿದ ದುಸ್ಥಿತಿ ಇದು. ಇದರಿಂದ ಇವನೂ ಧೃತರಾಷ್ಟ್ರನಂತೆ ಎನ್ನಲಾಗದು. ಅವನು ದುಷ್ಟ, ಇವನು ದುರ್ಬಲ. ಧರ್ಮ ದುರ್ಬಲತೆಯೂ ಒಂದು ಪರೋಕ್ಷ ರೀತಿಯ ಅಧರ್ಮ ಎನ್ನುವುದಾದರೆ ಆಕ್ಷೇಪವಿಲ್ಲ. ಆದರೆ ಅದು ಹುಟ್ಟಿನಿಂದ ಬಾರದೆ ನಡುವೆ ಕಾಣಿಸಿಕೊಂಡ ಆಗಂತುಕ ಕಳಂಕ. ಸೂರ್ಯನಿಗೆ ಗ್ರಹಣ ಹಿಡಿದಂತೆ ಕೀಚಕ ಸತ್ತ ಮೇಲಿನ ದೊರೆಯ ನಡತೆ ಇದಕ್ಕೆ ಸಾಕ್ಷಿ. ಕೀಚಕನೇನೋ ಸ್ತ್ರೀ ಚಾಪಲ್ಯದಿಂದ ಸತ್ತರೆ ಅವನ ತಮ್ಮಂದಿರಿಗೆ ಏನು ರೋಗವಿತ್ತು? ಅವರೆಲ್ಲ ಭೀಮನೊಡನೆ ಏಕೆ ಹೋರಾಡಿ ಕಾದಾಡಿ ಸತ್ತರು? ಇದರಲ್ಲಿ ನಮಗೆ ಪಾಠವಿದೆ. ಅವರ ಜಾತಿಮೋಹ, ಸೋದರನಿಗೆ ಅಪಮಾನವಾಯಿತೆಂಬ ದುರ್ಗ್ರಹಿಕೆ, ಸೇಡಿನ ಭಾವ, ದ್ರೌಪದಿಯ ವಿಷಯದಲ್ಲಿ ಬರ್ಬರತೆಗಳು ಅವರನ್ನು ಬಲಿ ತೆಗೆದುಕೊಂಡವು. ಒಬ್ಬ ರಿಕ್ಷಾದವನು ಯಾರೋ ಸ್ತ್ರೀಯನ್ನು ಬಲಾತ್ಕರಿಸಿದನೆಂದು ದಾರಿಹೋಕರು ಹೊಡೆದರೆ ಎಲ್ಲ ರಿಕ್ಷಾದವರು ಕೂಡಿ ಸತ್ಯಾಗ್ರಹ ಮಾಡುವುದು, ಗುಂಪುಗೂಡಿ ಕೈ ಮಾಡುವುದು, ಪ್ರತೀಕಾರಕ್ಕೆಳಸುವುದು, ಘಟನೆಯ ಸರಿತಪ್ಪು ಗಮನಿಸುವ ಗೋಜಿಗೆ ಹೋಗದಿರುವುದೂ ಉಂಟಲ್ಲ. ಇದೆಲ್ಲ ಉಪಕೀಚಕರ ನಡತೆ. ಕೋಮು ಗಲಭೆಗಳು, ಬಣಬಣಗಳ ಕಲಹ, ಹಳ್ಳಿಗಳಲ್ಲಿ ಗುಡಿಸಲು ಸುಡುವುದು, ನರಗಳಲ್ಲಿ ಗುಂಪು ಘರ್ಷಣೆಗಳು, ಇವೆಲ್ಲ ಕಾಣುವುದು ಇಲ್ಲಿ ಇದೇ ಬುದ್ಧಿ. ತಪ್ಪು ಆಗಿರಬಹುದು, ಆದರೆ ಅದನ್ನು ಮಾಡಿದವನು ನಮ್ಮವನು ಎಂಬ ಜಾತಿ, ಕೋಮು ಗುಂಪುಗಳ ದುರಭಿಮಾನ, ಬೆಳೆದ ದ್ವೇಷ ಯಾವ ಗುಂಪನ್ನೂ ಬಿಡದೆ ಸುಡುತ್ತವೆ ಎಂಬುದಕ್ಕೆ ಉಪಕೀಚಕರ ಮೃತ್ಯುವೇ ಉದಾಹರಣೆ. ಸತ್ತ ಕೀಚಕನ ಹೆಣದೊಡನೆ ದ್ರೌಪದಿಯನ್ನೂ ಬಲಾತ್ಕಾರವಾಗಿ ಸುಡುವ ಅವರ ಯತ್ನದ ಬರ್ಬರತೆ, ಬಲಾತ್ಕಾರದ ಸತೀ ರೀತಿಯ ಬರ್ಬರತೆಗೆ ಕಮ್ಮಿ ಇಲ್ಲ. ದ್ರೌಪದಿ ಕೀಚಕನ ಹೆಂಡತಿ ಇರಲೂ ಇಲ್ಲ.
ಇಂಥ ದೌಷ್ಟ್ರ್ಯವನ್ನು ಉಪಕೀಚಕರು ಪರ ಊರಿನಲ್ಲಿ ಅಣ್ಣ ಸತ್ತ ಮೇಲೆ ಮಾಡಿದರೆಂದರೆ ಇದೆಲ್ಲ ದೊರೆಗೆ ಭೂಷಣವಲ್ಲ. ಅಷ್ಟು ಸಡಿಲ ಆ ಆಡಳಿತ. ದಿನ ಬೆಳಗಾದರೆ ರೈಲು, ಬಸ್ಸು ಸುಡುವುದು, ಜನರ ಕೊಲೆ, ಬ್ಯಾಂಕು ಸುಲಿಗೆ, ಅಧಿಕಾರಿಗಳನ್ನು ಒತ್ತೆ ಸೆರೆ ಹಿಡಿಯುವುದು, ಸ್ತ್ರೀಯರ ಮಾನಗೆಡಿಸುವುದು, ದೊಂಬಿ ಮಾಡಿ ಬಡವರ ಆಸ್ತಿ ಪಾಸ್ತಿ ಸುಡುವುದು ಮೊದಲಾದ ಇಂದಿನ ಕೀಚಕರ ಕಾಯಕಗಳನ್ನು ನೋಡಿದರೆ ಇಂದಿನ ಸರ್ಕಾರಗಳು ಸತ್ತ ಸ್ಥಿತಿ ತಿಳಿಯುವಂತೆ. ಅಂದೂ ಬದುಕಿಯೂ ಇದ್ದ ವಿರಾಟನ ಸರ್ಕಾರಕ್ಕೆ ದ್ರೌಪದಿಗಾದ ಗತಿ ಒಂದು ಅಳತೆ ಎನ್ನಬೇಕು. ಜನಪ್ರಿಯತೆಗೆ ಗಂಟು ಬಿದ್ದ ಸರ್ಕಾರ ಆ ಜನ ದುಷ್ಟರಾದರೆ ಅದನ್ನು ಶಿಕ್ಷಿಸುವುದೆಂತು? ಜನತಂತ್ರ ದುಷ್ಟ ಜನತಂತ್ರವಾಗಲು ತಡವೇ? ವಿರಾಟನ ಊರಿನಲ್ಲಿ ಇನ್ನೆಷ್ಟು ಗುಪ್ತ ಕೀಚಕರಿದ್ದರೋ? ಏನಾದರೂ ಮಾಡಿಕೊಳ್ಳಿ, ನನ್ನ ತಂಟೆಗೆ ಬರಬೇಡಿ ಎಂಬಂತಿತ್ತು ವಿರಾಟನ ಆಡಳಿತ. ಕೀಚಕ ಸತ್ತ ಮೇಲೆ ನಡೆದ ಗೋಗ್ರಹಣ ಕಾಲದಲ್ಲಿ ವಿರಾಟ ದೊರೆ ಶೌರ್ಯ ಪ್ರದರ್ಶಿಸಿ ತ್ರಿಗರ್ತರೊಡನೆ ಕಾದಿದ ದೃಶ್ಯ ಅವನನ್ನು ಯುದ್ಧ ವಿಶಾರದನೆಂದು ತೋರಿಸುತ್ತದೆ. ಆ ವಯಸ್ಸಿಗೆ ಅದು ಅಪರೂಪ ಎನ್ನಬೇಕು. ಸುಶರ್ಮನಿಗೆ ಸೆರೆಯಾಗಿದ್ದ ತನ್ನನ್ನು ಬಿಡಿಸಿದ ಪಾಂಡವರಿಗೆ ದೊರೆ ಮತ್ತೆ ಔದಾರ್ಯ ತೋರಿ ಕೃತಜ್ಞತೆ ಅರ್ಪಿಸುತ್ತಾನೆ. ಅದೇ ಅವನ ನಿಜ ಸ್ವಭಾವ. ಇನ್ನು ಉತ್ತರ ಗೋಗ್ರಹಣದಲ್ಲಿ ಉತ್ತರನ ಪಾತ್ರ. ಮೀಸೆ ಬಾರದ ಹುಡುಗ ಬರೀ ಯುದ್ಧಾಭ್ಯಾಸವನ್ನೇ ರಂಗದಲ್ಲಷ್ಟೇ ಮಾಡಿದ್ದು, ನಿಜ ಯುದ್ಧವನ್ನೇ ಕಾಣದವನು. ಹೆಣ್ಣಿನ ಗುಡಾಣದಲ್ಲಿ ಬೆಳೆದು ತಾಯಿ ತಂದೆಯರ ಮುದ್ದು ಮಗನಾಗಿ ಬೆಳೆದು ಈ ಮಗು ಹೇಡಿಯಾಗಿರಲಿಲ್ಲ. ಹೊಸ ಮುಖದ ಸಭಾ ಕಂಪದ ಯುದ್ಧದ ಚಳಿ ಬಿಡದ ಎಳೆಪ್ರಾಯದ ಹುಡುಗ ಅಷ್ಟೇ. ಶ್ರೀ ಮಹಾಭಾರತದಲ್ಲಿ ಈ ಹಾಸ್ಯ ಪ್ರಸಂಗದಷ್ಟು ರಂಜಕ ಬೇರೊಂದಿಲ್ಲ. ಉತ್ಪ್ರೇಕ್ಷೆ ಇಲ್ಲಷ್ಟು ಸಹಜವನ್ನಾಗಿ ಅದನ್ನು ಚಿತ್ರಿಸಿರುವುದು ವ್ಯಾಸರ ಪ್ರತಿಭೆಗೆ, ಕೌಶಲ್ಯಕ್ಕೆ ಸಾಕ್ಷಿ. ಈ ಉತ್ತರನನ್ನು ಆ ಚಳಿ ಬಿಡಿಸಿ ಮಹಾವೀರನನ್ನಾಗಿಸಿದ ಕೀರ್ತಿ ಅರ್ಜುನನದ್ದು. ಹೀಗಾಗಿ ಅವನ ಶಿಷ್ಯ ಆದ ಎಂದರೂ ಸರಿಯೇ. ಕೌರವರ ಬೃಹತ್ ಸೈನ್ಯ ನೋಡಿ ಉತ್ತರನಿಗಾದ ಭೀತಿ, ಅವನ ಅಳು, ಕಂಪ, ಮೂರ್ಛೆಗಳನ್ನು ಚಂಪು ಭಾರತಕಾರರು ಷಡ್ಋತುಗಳನ್ನೂ ವರ್ಣಿಸುವಂತೆ ರತ್ನಾವಳಿ ಅಲಂಕಾರದಲ್ಲಿ ವರ್ಣಿಸಿರುವುದು ಇಲ್ಲಿ ಯೋಗ್ಯವಾದ ಅನುಸ್ಮರಣೆಯಾದೀತು. ವ್ಯಾತನ್ವನ್ ಕುರವಂ ಗಲೆ ವಿರಚಯನ್ ತ್ಯಾಲುನ್ಯಪಾಶೋಷಣಂ ವೃಷ್ಣಿರಕ್ಷೀ ವಿವರ್ಧಯನ್ ವಿಪುಲಯನ್ ದ್ಯಾಂ ಧಾರ್ತೃರಾಷ್ಟ್ರಾರವೈಹಿ ತ್ವರಯನ್ ಧನಂಜಯ ಗುಣಸ್ಯಾಂತರ್ಬಹಿರ್ಹಿ ಕಂಪಯನ್ ತ್ರಾಸೋ ಮತ್ಸ್ಯಸುತೆ ಚಕಾರ ಚರಿತಾಂ ಷಣ್ಣಾಂ ಋತೂನಾಂ ಕ್ರಮಾತ್. ಕೆಟ್ಟ ಧನಿಯಿಂದ ಅರಚುತ್ತಾ ಗಂಟಲೊಣಗಿ ಕಣ್ಣೀರು ಸುರಿಸಿ ಕೌರವರ ಅಬ್ಬರದಿಂದ ಭೂಮಿ ಬಿರಿದು ಅರ್ಜುನ ಗುಣನೆನಿಸಿ ಒಳ ಹೊರಗೆ ನಡುಗಿ ಸಂಕಟಪಟ್ಟದ್ದು ಉತ್ತರನ ಸ್ಥಿತಿಯಾದರೆ, ಕುರವ ಪುಷ್ಪಗಳನ್ನೆಲ್ಲ ಚೆಲ್ಲುವುದು ವಸಂತವಾಗಿ, ಕೆರೆಗಳಲ್ಲಿ ಮೊಸಳೆಗಳ ಗಂಟಲು ಒಣಗಿಸುವುದು ಗ್ರೀಷ್ಮವಾಗಿ, ಮಳೆ ಬಂದ ಆನಂದದ ಕಣ್ಣೀರು ಸುರಿಸುವುದು ವರ್ಷಕಾಲವಾಗಿ, ಆಕಾಶದ ನೀಲಹಂಸಗಳನ್ನು ದೊಡ್ಡ ಧ್ವನಿಯಿಂದ ಎಬ್ಬಿಸುವುದು ಶರತ್ಕಾಲವಾಗಿ, ಅಗ್ನಿಯ ಉಷ್ಣತೆ ಬಯಸುವುದು ಹೇಮಂತವಾಗಿ, ಮೀನಿಗೂ ಒಳಹೊರಗೆ ನಡುಗುವುದು ಶಿಶಿರವಾಗಿ, ಕಾಲಚಕ್ರದ ವಿವಿಧ ಗತಿಗಳನ್ನು ಉತ್ತರ ಶ್ಲೇಷೆಯಲ್ಲಿ ಅನುಕರಿಸುವುದು ಈ ಶ್ಲೋಕದ ಭೋಗ್ಯತೆ ವಾಚಾಮಗೋಚರ. ವ್ಯಾಸದರ್ಶನಕ್ಕೆ ಭಂಗ ತರದ ಈ ಕಾವ್ಯ ಚಮತ್ಕಾರ ಅಪೂರ್ವ ಅದ್ಭುತ. ಹೆದರಿದ ಉತ್ತರನಿಗೆ ಅರ್ಜುನ ಧೈರ್ಯ ತುಂಬುವ ದೃಶ್ಯ. ಆ ಸಂಭಾಷಣೆ ಮೂಲದಲ್ಲಿ ಬಹುರಂಜಕ, ಬಾಲವೃದ್ಧರಿಗೂ ಭೋಗ್ಯ. ಪಾಂಡವಾಯುಧಗಳನ್ನು ಕಣ್ಣಿಂದ ಕಂಡು ಕೈಯಿಂದ ಮುಟ್ಟಿ ಕೌತುಕಪಟ್ಟ ಉತ್ತರನ ಚಿತ್ರದಲ್ಲಿ ಅವನ ಮುಗ್ಧತೆ ಎದ್ದು ಕಾಣುತ್ತದೆ. ಟಿವಿಯ ಪ್ರೌಢನಿಗೆ ಇದು ಸಂಭವ ಅಲ್ಲ. ನೀನೇ ಅರ್ಜುನನಾಗಿದ್ದರೆ ಅವನ ದಶನಾಮಗಳನ್ನು ಹೇಳಿ ವಿವರಿಸು ಎಂಬ ಉತ್ತರನ ಮುಗ್ಧ ಸವಾಲೂ ಅಷ್ಟೇ. ಎಷ್ಟು ಮೋಹಕ ಈ ತುಂಟತನ, ಎಷ್ಟು ಅಭಿಮಾನ ಈ ಪುಟ್ಟನಿಗೆ ಆ ಮಹಾವೀರನ ಬಗೆಗೆ. ಕಣ್ಣೆದುರು ನಿಂತವನೇ ಅವನೆಂಬುದು ತಿಳಿಯದ ಮೋಹದಲ್ಲಿ ಅರ್ಜುನನಿಗೆ ಎಷ್ಟು ಮೋಜಾಗಿರಬೇಡ. ಅರ್ಜುನ ಪ್ರೇಮಿಗಳಿಗೆ ಆನಂದ ಬಾಷ್ಪ ತರಿಸುವ ಈ ಸನ್ನಿವೇಶ ವ್ಯಾಸರ ಅನುಭವ ಈ ವಿನ್ಯಾಸ ಕಲೆಗೆ ಸಾಕ್ಷಿಯಾಗಿದೆ. ಇವರೇ ಪಾಂಡವರೆಂದು ತಿಳಿದ ಮೇಲೆ ಬಾಯಿ ಮುಚ್ಚಿ ಅರ್ಜುನನ ತಂತ್ರಕ್ಕೊಳಗಾಗಿ ಸ್ವಾರಸ್ಯ ಕುತೂಹಲ ಕೆಡಿಸದೆ ಕ್ರಮೇಣ ಅದನ್ನು ತಂದೆಗೆ ಮನದಟ್ಟು ಮಾಡುವ ಉತ್ತರ ರಸಿಕ, ಚತುರ, ವಿನೋದಪ್ರಿಯ. ಟಿವಿಯ ಗೊಡ್ಡರಿಗೆ ಇದು ರುಚಿಗೆ ಬರಲಿಲ್ಲ. ವಿಜಯಿಯಾಗಿ ಊರಿಗೆ ಮರಳಿದ ಮಗನ ಸಾಹಸದ ಬಗೆಗೆ ನಿಶ್ಶಂಕವಾಗಿ ಅಭಿಮಾನಿಸಿ ಮತ್ತೆ ಮತ್ತೆ ಅವನನ್ನು ಕೊಂಡಾಡಿ ಕಂಕವೇಷದ ಧರ್ಮಜನ ಅರ್ಜುನ ಬೃಹನ್ನಳೆಯ ಸ್ತುತಿಗೆ ಸಿಟ್ಟಿಗೆದ್ದು ಮೋಸ ಹೋದ ವಿರಾಟ ಪುತ್ರಪ್ರೇಮಿ ಅಭಿಮಾನಿ ಎನಿಸಿದರೂ ಪಾಂಡವರನ್ನು ತಿಳಿಯದೇ ಮೋಸಕ್ಕೆ ಬಲಿಯಾದ ಮುಗ್ಧ ಎನ್ನಬೇಕು. ತಪ್ಪು ತಿಳಿದ ಮೇಲೆ ಕ್ಷಮೆಯಾಚಿಸುವ ಮುದುಕನ ಕರಗಿದ ಹೃದಯದ ದೃಶ್ಯ ಅವನನ್ನು ಮನುಷ್ಯ ಸಹಜ ದೌರ್ಬಲ್ಯಗಳಿಗೆ ಮತ್ತೆ ಬಲಿಯಾದವನೆಂದು ತೋರಿಸುತ್ತದೆ.
ಇದು ಕ್ಷಮ್ಯಾಪರಾಧವಷ್ಟೇ. ಮುಂದೆ ಮಹಾಯುದ್ಧದ ಮೊದಲ ಯುದ್ಧದಲ್ಲಿಯ ದಿನದಲ್ಲಿಯೇ ಮತ್ಸ್ಯರು ಕೌರವರೆದುರು ಪರಾಕ್ರಮ ತೋರಿ ತಮ್ಮ ಋಣವನ್ನು ತೀರಿಸಿ ಸಾಯುತ್ತಾರೆ. ಉತ್ತರ ಶಲ್ಯನ ಭಲ್ಲೆಗೆ ಬಲಿಯಾಗುತ್ತಾನೆ. ಉತ್ತರನ ಸೋದರರಾದ ಶಂಖ ಶ್ವೇತರು ತಂದೆಯ ಮಾನ ಕಾಯ್ದು ಪಾಂಡವರ ಋಣ ತೀರಿಸಿ ಸಾಯುತ್ತಾರೆ. ಭೀಷ್ಮ ಇವರಿಗಾಗಿ ಬ್ರಹ್ಮಾಸ್ತ್ರ ಹೂಡಬೇಕಾಗುವಷ್ಟು ಶೂರರಾಗಿ ಇವರು ಮೆರೆಯುತ್ತಾರೆ. ಐದನೆಯ ದಿನದ ಯುದ್ಧದಲ್ಲಿ ವಿರಾಟ ದೊರೆ ಭೀಷ್ಮನೊಡನೆ ಸೆಣಸುವ ಯುದ್ಧ ಭಯಂಕರ ರೋಮಹರ್ಷಕವಾಗಿದೆ. ಮಕ್ಕಳನ್ನು ಸೋದರರನ್ನು ಕಳೆದುಕೊಂಡು ವಿರಾಟ ಹದಿನಾಲ್ಕು ದಿನ ಯುದ್ಧ ಕಾಲದಲ್ಲಿ ಪಾಂಡವರಿಗೊದಗಿ ಹದಿನೈದನೆಯ ದಿನ ಪ್ರಾತಃ ಕಾಲ ಸಂಧ್ಯೋಪಾಸನೆಯನ್ನೂ ಮಾಡಿ ದ್ರುಪದನೊಡನೆ ದ್ರೋಣನನ್ನೆದುರಿಸಿ ಅವನ ಕೈಲಿ ಸಾಯುತ್ತಾನೆ, ಋಣಮುಕ್ತನಾಗುತ್ತಾನೆ. ಪಾಂಡವರಿಗಾಗಿ ವಿರಾಟ ವಂಶದ ಬಲಿದಾನ ಸಾಮಾನ್ಯವಲ್ಲ. ಕಷ್ಟದಲ್ಲಿ ಆಶ್ರಯವನ್ನೂ ಕೊಟ್ಟು ಯುದ್ಧದಲ್ಲೂ ಸಮರ್ಪಣೆ ಮಾಡಿದ ವಿರಾಟ ನಿಜವಾಗಿಯೂ ಧರ್ಮಾತ್ಮನೇ. ದೌರ್ಬಲ್ಯಗಳು ಇದ್ದಾವು, ಆದರೆ ದುಷ್ಟತನ ಇರಲಿಲ್ಲ. ಕರ್ಣ ಹಾಗಲ್ಲ, ಅಕ್ಷಮ್ಯ ದೋಷಗಳು ಅವನಲ್ಲಿದ್ದವು. ಮನುಷ್ಯ ಸಹಜ ದೌರ್ಬಲ್ಯಗಳಿದ್ದೂ ಯಾರನ್ನಾದರೂ ಮೆಚ್ಚುವುದಿದ್ದರೆ ವಿರಾಟನನ್ನೇ ಹೊರತು ಕರ್ಣನನ್ನಲ್ಲ. ವಿಧಿ ವಿರಾಟನಿಗೆ ಕೊಟ್ಟ ವರ. ಅವನ ಮೊಮ್ಮಗ ಪರೀಕ್ಷಿತನನ್ನು ಭರತವಂಶದ ಚಕ್ರವರ್ತಿಯನ್ನಾಗಿಸಿದ್ದು ಇವನು ಪಾಂಡವರಿಗೂ ಯಾದವಿಯಾದ ಸುಭದ್ರೆಗೂ ಮೊಮ್ಮಗನೆಂಬುದನ್ನು ನೆನೆಯದಲ್ಲಿ ಮೂರು ಸಾತ್ವಿಕ ಸಂತತಿಗಳ ಅಪೂರ್ವ ಸಮ್ಮೇಳನ ಇದೆನ್ನಬೇಕು. ಇದು ಆಕಸ್ಮಿಕವಲ್ಲ ಎಂಬುದು ವ್ಯಾಸದರ್ಶನ. ಮಹಾಭಾರತದ ಪಾತ್ರ ಪರಿಚಯದ ಈ ಹದಿನಾರನೆಯ ಅಧ್ಯಾಯವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.